ನಮಸ್ತೆ my dear friends, welcome to today's vlog. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಡೈಲಿ ರೊಟೀನ್ ಏನೇನು, ಬೆಳಗ್ಗೆ ಏನೇನು ಮಾಡಿದೆ ಮತ್ತು ಏನೇನು ತಿಂದೆ, ಡಯಟ್ ಕೂಡ ಮಾಡ್ತಿದ್ದೀನಲ್ಲ, ಡಯಟ್ ಮೂಲಕ ಏನೇನು ತಿಂದಿದ್ದೀನಿ ಇದನ್ನೆಲ್ಲ ತೋರಿಸ್ತಾ, ಡೈಲಿ ರೊಟೀನ್ ಎಲ್ಲ ತೋರಿಸ್ತಾ. ಸುಮಾರು ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ನನಗೆ ಕಮೆಂಟ್ ಮಾಡ್ತಿರ್ತಾರೆ, ನೀವು ಯಾವಾಗಲೂ ಖುಷಿಯಾಗಿರ್ತೀರಾ, ಹೇಗೆ ನಿಮಗೆ ಟೆನ್ಷನ್ ಇರಲ್ವಾ, ಹೇಗೆ ಯಾವಾಗಲೂ ಖುಷಿಯಾಗಿರ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇರ್ತಾರೆ. ಸೊ ಆಮೇಲೆ ನಾನು ನಗೋದು ಜಾಸ್ತಿ, ಯಾವಾಗಲೂ ನಗ್ನಗ್ತಾನೆ ಇರ್ತೀನಿ. ನನ್ನ ಕೊಲೀಗ್ಸ್ ಇರ್ಬೋದು, ಫ್ರೆಂಡ್ಸು, ನಮ್ಮ ರಿಲೇಟಿವ್ಸು, ನೀನು ನಗು ನೋಡ್ತಾಯಿದ್ರೆ ನಮಗೆ ನಗು ಬರುತ್ತೆ. ಅಂದರೆ ಎಲ್ಲೇ ಹೋದರೂ ಅಷ್ಟೇ, ಒಂದು ಸಣ್ಣ ಜೋಕಾದರೂ ಅಷ್ಟೇ, ಟಿವಿಲಿ ನಗ್ತಾಯಿದ್ರೆ ಜೋರಾಗಿ ನಕ್ಬಿಡ್ತೀನಿ. ಅಂದರೆ ಮನ್ಸಾರ ನನಗೆ ಏನೋ ಫುಲ್ ಮುಜುಗರ ಆ ಥರ ಎಲ್ಲ ಏನೂ ಇಲ್ಲ, ನಕ್ಕಾಡ್ಬಿಡ್ತಾ ಇರ್ತೀನಿ. ಅದೇ ಒಂದು ದೊಡ್ಡ ರೀಸನ್ ಇರ್ಬೋದು ನಾನು ಹೆಲ್ದಿಯಾಗಿರೋಕ್ಕೆ, ಮತ್ತು ಟೆನ್ಷನ್ ಫ್ರೀ ಆಗಿರ್ತೀನಿ, ಅಷ್ಟೊಂದು ತಲೆನೇ ಕೆಡಿಸ್ಕೊಳ್ಳಲ್ಲ, ಸ್ವಲ್ಪ ಕೂಲಾಗಿರ್ತೀನಿ. ಸೊ ಇದಕ್ಕೆಲ್ಲ ಏನು ಕಾರಣ, ನಾನು ಏನು ಸಣ್ಣ ಪುಟ್ಟ ನಾನು ಈ ಆ್ಯಕ್ಚುಲಿ ಈ ಥರ ನಾನು ಇರಲಿಲ್ಲ first, ಈ ಥರ ಇರಲೇ ಇಲ್ಲ. ಫಸ್ಟ್ ತುಂಬ ಟೆನ್ಷನ್ ಮಾಡ್ಕೋತಾ ಇದ್ದೆ. ಸ್ಟಡೀಸ್ ಟೈಮಲ್ಲಂತೂ ಸ್ವಲ್ಪ ಒಂದು ಮಾರ್ಕ್ ಹೋದರೂ ಅಷ್ಟು ತುಂಬ ಅಳೋದು, ಟೆನ್ಷನ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಿದ್ದೆ. ನಮ್ಮ ಟೀಚರ್ಸು ಅಷ್ಟೇ, ಅದು ಏನಕ್ಕೆ ಒಂದು ಒಂದು ಮಾರ್ಕ್ಸ್ಗೂ ಆ ಥರ ಇದು ಮಾಡ್ತೀಯಾ ಅಂತ ಅನ್ಕೋತಾಯಿದ್ರು. ನಮ್ಮ ಪೇರೆಂಟ್ಸು ಅದೇ ಅಂತಿದ್ರು, ಅಷ್ಟೊಂದು ತಲೆ ಕೆಡಿಸ್ಕೊಬೇಡ. ಯಾವ ಲೆವೆಲ್ಗೆ ಅಂದರೆ ಒಂದು ಎಕ್ಸಾಮಲ್ಲಿ ಏನಾದರೂ ಒಂದು ಮಾರ್ಕ್ಸ್ ನನಗೇನಾದರೂ ಅಂದರೆ ಗೊತ್ತಿದ್ದು ಏನಾದರೂ ಬಿಟ್ಟು ಬಂದುಬಿಡೋದು, ಕ್ವಶನ್ ನಂಬರ್ ರಾಂಗ್ ಬಂದ್ಬಿಟ್ಟು ಫುಲ್ಲು ಜ್ವರನೇ ತರಿಸ್ಕೊಂಡ್ಬಿಡ್ತಾಯಿದ್ದೆ, ಅಷ್ಟು ಟೆನ್ಷನ್ ಮಾಡ್ಕೋತಾ ಇದ್ದೆ. ಆ ಥರ ಇದ್ದವಳು ಗ್ರ್ಯಾಜುವಲಿ ಏಜ್ ಆಗ್ತಾ ಆಗ್ತಾ ಹೇಗೆ ನಾನು ಮೋಲ್ಡ್ ಮಾಡಿಕೊಂಡೆ, ಎಷ್ಟು ಖುಷಿಯಾಗಿರ್ಬೋದು, ನೆಮ್ಮದಿ, ಖುಷಿಗಿಂತ ನೆಮ್ಮದಿಯಾಗಿ ಹೇಗೆ ಜೀವನದಲ್ಲಿರ್ಬೋದು ಅಂತ ಇವತ್ತಿನ ವ್ಲಾಗಲ್ಲಿ ನಾನು ಫಾಲೋ ಟಿಪ್ಸ್ನ ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ. ನೋಡಿ, ಈ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ, ಇಲ್ಲಿ ಈಗಲೂ ನಮ್ಮ ಮನೇಲಿ ಮೊಸರು ಗಟ್ಟಿಯಾಗಿ ಆಗುತ್ತೆ. ಅಂದರೆ ಅರ್ಥ ಏನಕ್ಕಾಗುತ್ತೆ ಅಂದರೆ, ಸ್ವಲ್ಪ ಬೆಚ್ಚಗಿರೋ ಹಾಲಿಗೆ ಮೊಸರು ಹಾಕ್ಬಿಟ್ಟು ಸ್ಟವ್ ಪಕ್ಕ ಇಡಬೇಕು. ಸ್ಟವ್ ಏನಾದರೂ ಸಾರನ್ನ ಬಿಸಿ ಮಾಡಿರ್ತೀರಲ್ವ, ಅದ್ರ ಪಕ್ಕ ಇಟ್ಟರೆ ಆ ಕಾವಿಗೆ ಚೆನ್ನಾಗೊಂದು 4-5 ಅವರ್ಸ್ಗೆಲ್ಲ ಗಟ್ಟಿ ಮೊಸರಾಗೋಗುತ್ತೆ, ಮತ್ತು ಸ್ವೀಟಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ನುಗ್ಗೆಕಾಯಿ ಸಾರು ಮಾಡಿದ್ದೀನಿ, ಸೋರೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ, ಮತ್ತು ನಮ್ಮ ಮನೆಯವ್ರಿಗೆಲ್ಲ ಒಂದು ವೆರೈಟಿ ದೋಸೆ, ನನಗೆ ಸ್ವಲ್ಪ ಮಿಲ್ಲೆಟ್ಸು ಕಾಳುಗಳ ಅಕ್ಕಿ ಎಲ್ಲ ಒಂಥರ ದೋಸೆ, ಎಷ್ಟು ವೆರೈಟಿ ಮಾಡಿದ್ದೀನಿ. ಇಷ್ಟಾದರೂ ಕೂಡ ನನಗೆ ನನ್ನ ವೀಡಿಯೋದಲ್ಲಿ ಹೇಳಬೇಕು ಅಂತಲ್ಲ, ನನಗೇನೂ ಬೇಜಾರಿಲ್ಲ. ಸುಸ್ತಂತೂ ಆಗೇ ಆಗುತ್ತೆ, ಅದು ಫಿಸಿಕಲ್ ಸ್ಟ್ರೇನು. ಅಯ್ಯೋ ನಾನು ಇಷ್ಟೊಂದು ಮಾಡಬೇಕಲ್ಲ, ಮತ್ತೆ ಕಾಲೇಜಿಗೆ ವರ್ಕ್ ಮಾಡಬೇಕಲ್ಲ ಅಂತ ನನಗೆ ಯಾವತ್ತೂ ಏನೂ ಅನಿಸಲ್ಲ. ಈ ನಡುವೆ ಅಂತೂ ನನಗೇನೂ ಅನಿಸಲ್ಲ. ಸೊ ಆ ಥರ ನನ್ನ ಮೈಂಡ್ ಟ್ಯೂನ್ ಆಗೋಗಿದೆ. ನೋಡಿ, ನಾನು ಇವತ್ತು ನನಗೆ ಅಂತ ಮಿಲ್ಲೆಟ್ಸು, ಬೇಳೆ, ಕಡಲೆಕಾಳು, ಕಡಲೆಬೇಳೆ ಇದನ್ನೆಲ್ಲ ಹಾಕಿ ನೆನೆಸಿದ್ದೆ. ಆ್ಯಕ್ಚುಲಿ ನಿನ್ನೆ ರಾತ್ರಿಯೇ ನೆನೆಸಿದ್ದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆ ಮುಂದೆ ಎಲ್ಲ ತೊಳೆದು ಹೊಸ್ಲಿಗೆಲ್ಲ ಪೂಜೆ ಮಾಡೋದು, ದೇವ್ರ ಪೂಜೆ ಮಾಡೋದು ಸ್ವಲ್ಪ ಕೆಲಸ ಜಾಸ್ತಿನೇ.
ಆದರೂ ನನಗೆ ಕೆಲವು ಸತಿ ನಾನೇ ಕೂತ್ಕೊಂಡಾಗ ನಾನು ಹೆಂಗಿದ್ದವಳು ಹೆಂಗಾಗ್ಬಿಟ್ನಲ್ಲ ಅನಿಸ್ತಾ ಇರುತ್ತೆ. ಈಗ ನೀವೂ ಒಂಥರ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಥರನೇ, ನಾನು ಯಾವ ರೀತಿ ಈ ರೀತಿ ಮೋಲ್ಡ್ ಆದರೆ ಎಷ್ಟೋ ಜನ ಅನಿಸ್ತಾ ಇರುತ್ತೆ. ಅಂದರೆ ಎಸ್ಪೆಷಲಿ ಏನು ಗೊತ್ತಾ, ನಾವು ಮನೇಲಿ ಇದ್ದಷ್ಟು ನಮಗೆ ಅಷ್ಟು ಎಕ್ಸ್ಪೋಜರ್ ಇರಲ್ಲ. ನಾವು ಅದೇ ಸುತ್ತಲೂ ನಾಲ್ಕು ಗೋಡೆ ಬಗ್ಗೆ ಅದ್ರ ಅಂದರೆ ಥಿಂಕಿಂಗ್ ವೈಡಾಗಿರಲ್ಲ. ಸೊ ಆಗ ನೀವು ಯಾವ ರೀತಿ ನಿಮ್ಮ ಥಿಂಕಿಂಗ್ನ ಚೇಂಜ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಫಸ್ಟು ಖುಷಿಯಾಗಿರಬೇಕು ಅಂದರೆ ಫಸ್ಟ್ ಟಿಪ್ಪು ಬಂದು ಹೆಲ್ತು. ನಿಮಗೆ ಹುಷಾರಿಲ್ಲ, ನಿಮಗೇನೋ ಹೊಟ್ಟೆ ನೋವಿದೆ, ತಲೆನೋವಿದೆ, ಜ್ವರ ಬಂದಿದೆ ಅಂದರೆ ನೀವು ಖುಷಿಯಾಗಿರೋಕ್ಕಾಗಲ್ಲ. ಒಂದೇನೋ ಬೆಳಗ್ಗೆ ಒಂದು ಯಾವುದೋ ಬುಕ್ ಓದ್ತಾ ಇದ್ದೆ, ಈ ಥರನೇ ಒಂದು ಸ್ಲೋಗನ್ ಥರ ಇತ್ತು. ನಿಮಗೆ ಜೀವನದಲ್ಲಿ ಏನೋ ಕಷ್ಟ ಬರ್ತಾಯಿದೆ, ಸಕ್ಸಸ್ ಬರ್ತಾಯಿದೆ, ಸುಖ ಬರ್ತಾಯಿದೆ, ಕಾಯಿಲೆ ಬರ್ತಾಯಿದೆ, ಇದೆಲ್ಲದಕ್ಕೂ ಕಾರಣ ನಿಮ್ಮ ನಾಲಿಗೆ. ಅಂದರೆ ನೀವು ಕರೆಕ್ಟಾಗಿ ತಿಂತಾ ಇದ್ದೀರಾ ಅಂದರೆ ನೀವು ಆರೋಗ್ಯವಾಗಿರ್ತೀರ. ಆರೋಗ್ಯ ನಿಮ್ಮ ನಾಲಿಗೆ ಮೇಲೆ ಡಿಪೆಂಡ್ ಆಗಿದೆ. ಸೊ ನೀವು ಇಲ್ಲ ಹುಷಾರು ತಪ್ತಾ ಇದ್ದೀರಾ ಅಂದರೆ ಅದಕ್ಕೂ ಕಾರಣ ನಿಮ್ಮ ನಾಲಿಗೆ, ಏನೋ ಒಂದು ಹೆಚ್ಚು ಕಡಿಮೆ ತಿಂದಿರ್ತೀರಾ ಅಂತ ಅರ್ಥ. ನಿಮ್ಮ ಜೀವನದಲ್ಲಿ ಜಗಳಗಳಾಗ್ತಾ ಇದೆ, ಅದಕ್ಕೂ ಕಾರಣ ನಿಮ್ಮ ನಾಲಿಗೆ, ಏನೋ ಒಂದು ಮಾತಾಡಿರ್ತೀರ, ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡ್ಬಿಟ್ಟಿರ್ತೀರ. ಸೊ ಅದಕ್ಕೂ ನಿಮ್ಮ ನಾಲಿಗೆನೇ ಕಾರಣ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿರಲ್ಲ. ಆಮೇಲೆ ಏನೋ ಎಲ್ಲದಕ್ಕೂ ಇದಕ್ಕೆಲ್ಲ ಕಾರಣ ನಿಮ್ಮ ನಾಲಿಗೆ. ಅದನ್ನು ಫಸ್ಟು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಇದು ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ಫಸ್ಟ್ ಟಿಪ್ಪು ಬಂದು ನಿಮ್ಮ ಹೆಲ್ತ್ನ ಚೆನ್ನಾಗಿ ನೋಡ್ಕೋಬೇಕು. ಈಟ್ ಹಾಫ್, ಅದು ಒಂದು ಇನ್ನೊಂದು ಸ್ಲೋಗನ್ ಇತ್ತು, ಅರ್ಧ ತಿನ್ನಬೇಕಂತೆ, ನಮ್ಗೆ ಎಷ್ಟು ಬೇಕೋ ಅದರಲ್ಲಿ ಅರ್ಧ ತಿನ್ನಬೇಕಂತೆ, ಡಬಲ್ಲು ಓಡಾಡಬೇಕಂತೆ, ಮೂರಷ್ಟು ನಗಬೇಕಂತೆ. ಸೊ ಈಗ ಈ ಥರ ಇದ್ದರೆ ಲೈಫು ಲಾಂಗು ಹ್ಯಾಪಿಯಾಗಿ ಹೆಲ್ತಿಯಾಗಿರ್ತೀವಿ ಅಂತ ಇನ್ನೊಂದು ಸ್ಲೋಗನ್ ಇತ್ತು. ಎಷ್ಟು ನಿಜ ಅಲ್ವಾ? ನಾವು ಏನು ಆಮೇಲೆ ಮಾತಾಡೋದು ಅಷ್ಟೇ, ನಾವು ಎಷ್ಟು ಲಿಮಿಟೆಡಾಗಿ ಮಾತಾಡ್ತೀವೋ ಅಷ್ಟು ಒಳ್ಳೆಯದು. ತಿನ್ನೋದನ್ನು ಕಡಿಮೆ ಮಾಡಿಕೊಂಡು. ಸೊ ಫಸ್ಟ್ ಏನು ಅಂದರೆ ಹೆಲ್ತ್ನ ಕರೆಕ್ಟಾಗಿ ನೋಡ್ಕೋಬೇಕು. ಇನ್ನೊಂದು ಏನು ಅಂದರೆ ಲೈಫ್ನ ತುಂಬ ಸೀರಿಯಸ್ಸಾಗಿ ತೊಗೊಬಿಡ್ತೀವಿ ನಾವೆಲ್ಲ. ಅಯ್ಯೋ ಏನಾಗ್ಬಿಡುತ್ತೋ ಫ್ಯೂಚರ್ ಬಗ್ಗೆ ಯಾವ ಲೆವೆಲ್ಗೆ ಅಂದರೆ ಪ್ರೆಸೆಂಟ್ನ ಫುಲ್ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಫೈನಾನ್ಷಿಯಲ್ ಇರ್ಬೋದು, ಆರೋಗ್ಯ ಇರ್ಬೋದು, ಸಂಬಂಧಗಳಿರ್ಬೋದು, ಆಸ್ತಿ ಬಗ್ಗೆ ಇರ್ಬೋದು, ಏನೇ ಇರ್ಬೋದು, ಫ್ಯೂಚರ್ ಬಗ್ಗೆ ತುಂಬ ವಿಪರೀತ ಆಗಿ ಯೋಚನೆ ಮಾಡ್ತಾಯಿದ್ರೆ, ಮತ್ತು ಪಾಸ್ಟ್ ಬಗ್ಗೆ ಅಯ್ಯೋ ನನಗೆ ಇವ್ರು ಹಿಂಗೆ ಮಾಡಿಬಿಟ್ರಲ್ಲ, ನನಗೆ ಹಿಂಗಾಗೋಯ್ತಲ್ಲ, ನಮ್ದು ಇಷ್ಟು ಲಾಸ್ ಆಯ್ತಲ್ಲ, ಅದೆಲ್ಲ ಆಗೋಯ್ತು. ಎಲ್ಲ ನಮ್ಮ ಕೈಯಲ್ಲಿ ಎಷ್ಟೋ ವಿಷಯಗಳು ನಮ್ಮ ಕೈಯಲ್ಲಿ ಡಿಪೆಂಡ್ ಆಗೇ ಇರಲ್ಲ. ಸೊ ಆ ರೀತಿ ಇದ್ದಾಗ ನಾವು ಪ್ರೆಸೆಂಟಲ್ಲಿ ಏನು ಆ್ಯಕ್ಷನ್ಸ್ ತೊಗೋಬೋದು, ನಾನು ನೆಮ್ಮದಿಯಾಗಿರೋಕ್ಕೆ ಏನು ಮಾಡಬೇಕು ಅಂತ ನಾನು ಕಂಡುಕೊಂಡೆ. ಫಸ್ಟ್ ಆಫ್ ಆಲ್ ಅಷ್ಟೇ. ನಾನು ಕೆಲವು ಸತಿ ನಾನು ಹೇಳ್ತಾ ಇದ್ನಲ್ಲ, ಟೆಸ್ಟಲ್ಲಿ ಮಾರ್ಕ್ಸ್ ಹೋದರು, ಏನಾದರೂ ಇದಾಯಿತು, ಏನಾದರೂ ಬೇಜಾರು, ಎಲ್ಲರೂ ಏನಾದರೂ ಬೇಜಾರು, ರಿಲೇಟಿವ್ಸ್ ಏನಾದರೂ ಬೇಜಾರು ಮಾಡೋರು, ಅದ್ರ ಬಗ್ಗೆನೇ ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳೋದು ಇಷ್ಟು. ಸೊ ನನ್ನ ಪ್ರೆಸೆಂಟು ಹಾಳಾಗ್ತಿತ್ತಲ್ಲ. ಸೊ ಅದನ್ನು ನಾನು ರಿಯಲೈಸ್ ಮಾಡಿಕೊಂಡೆ. ಸೊ ಏನಿದೆ ಅದನ್ನು ಈಗ ಫಾರ್ ಎಕ್ಸಾಂಪಲ್ ಒಂದು ವಾರ 10 ದಿನ ಆದಮೇಲಾದರೂ ನಾವು ಅದನ್ನು ಬಿಡಲೇಬೇಕು, ನಮ್ಮ ತಲೆಯಿಂದ ಹೋಗೇ ಹೋಗುತ್ತೆ. ಅದೇನೋ 1 ಅವರ್ಗೆ ಬಿಡ್ಬೋದಲ್ವಾ?
ಈ ಹೇಳೋದು ಕಷ್ಟ, ಹೇಳೋದು ಈಸಿ ಆ್ಯಕ್ಚುಲಿ, ಹೇಳೋದು ತುಂಬಾ ಈಸಿ, ಬಟ್ ಫಾಲೋ ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್. ತುಂಬ ಕಷ್ಟ ಏನಿಲ್ಲ. ನನ್ನ ಲೈಫಲ್ಲಿ ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಅದೇನೋ ತುಂಬ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾಯಿದ್ರೆ ಅದು ಇನ್ನೂ ನಮ್ಮ ತಲೇಲಿ ಇನ್ನೂ ಜಾಸ್ತಿ ಕೊರಿತಾನೆ ಇರುತ್ತೆ. ಸೊ ಆದಷ್ಟು ಅದನ್ನು ಬೇಗ ಬಿಟ್ಟು ಅದ್ರ ಬಗ್ಗೆ ಅದನ್ನು ಕಳ್ಕೊಂಡು ನಾವು ಡೈವರ್ಷನ್ಸ್ ಮಾಡ್ಕೋಬೇಕು. ಕಳ್ಕೊಳ್ಳೋದಂದ್ರೇನು, ನಮ್ಮ ತಲೆಯಿಂದ ಥಾಟ್ಸ್ ತೆಗಿಬೇಕು. ನೀವು ಹೆಂಗೆ ಯೋಚನೆ ಮಾಡ್ತೀರಾ ಹಂಗೆ ಮಾತಾಡ್ತೀರಾ, ಹಂಗೆ ಬಿಹೇವ್ ಮಾಡ್ತೀರಾ. ಆದ್ದರಿಂದ ನಿಮ್ಮ ತಲೆಯಿಂದ ನಿಮ್ಮ ಥಾಟ್ಸ್ನೇ ತೆಗೆದ್ಬಿಟ್ರೆ ಹೆಂಗೆ ಥಾಟ್ಸ್ ತೆಗಿಯೋದು ಅಂದರೆ ಆದಷ್ಟು ಜಾಸ್ತಿ ಕೆಲಸ ಮಾಡಿ. ನನಗೇನಾದರೂ ಯಾರಾದರೂ ನೋವು ಮಾಡ್ತಾರೆ, ನೋವು ಮಾಡಿದ್ದಾರೆ ಅಥವಾ ಏನೋ ಒಂದು ಬೇಜಾರಾಗಿದೆ, ಡಿಸ್ಟರ್ಬ್ ಆಗೋಗಿದೆ ಅಂದರೆ ಜಾಸ್ತಿ ಕೆಲಸ ಮಾಡ್ತೀನಿ, ಜಾಸ್ತಿ ಓದ್ತೀನಿ, ಬುಕ್ಸ್ ಓದ್ತೀನಿ. ನಾನು ಟೆಕ್ಸ್ಟ್ ಬುಕ್ಸ್ ಅಂತಲ್ಲ, ಬೇರೆ ಬುಕ್ಸ್ ಓದ್ತೀನಿ, ಮೋಟಿವೇಶ್ನಲ್ ವೀಡಿಯೋಸ್ ನೋಡ್ತೀನಿ. ಇಂಥವೆಲ್ಲ ಡೈವರ್ಷನ್ಸ್ ಮಾಡಿಕೊಂಡ್ರೆ ನಿಮ್ಗೆ ಆ ಥಾಟ್ಸ್ ಬಗ್ಗೆ ನಿಮಗೆ ಮೈಂಡ್ ಅದ್ರ ಬಗ್ಗೆ ಹೋಗಲ್ಲ. ನೆಕ್ಸ್ಟ್ ಬಂದು ನಿಮ್ಮ ಲೈಫ್ ಏನಿದೆಯಲ್ಲ ಅದಕ್ಕೆ ದೇವ್ರು ಏನು ಕೊಟ್ಟಿದ್ದಾನೆ ಅದಕ್ಕೆ ಥ್ಯಾಂಕ್ಫುಲ್ ಆಗಿರಬೇಕು. ನಾನು first ಅಂದ್ಕೊತಿದ್ದೆ, ಅಯ್ಯೋ ನನಗೆ ಇಷ್ಟೇ ಈ ಥರ ಇದೆಯಲ್ಲ, ನನ್ನ ಲೈಫ್ ಈ ಥರ ಇದೆಯಲ್ಲ, ನನ್ನ ಮಕ್ಳು ಹಿಂಗಲ್ಲ, ನನ್ನ ಗಂಡ ಹಿಂಗೆ, ನನ್ನ ರಿಲೇಟಿವ್ಸ್ ಹಿಂಗೆ, ಈ ಥರನೇ ಅನ್ಕೊತ ಹೋದರೆ ನಾವು negative side of the life ನೋಡ್ತಾ ಇದ್ದೀವಿ ಅಲ್ವಾ? ಸೊ ನಮ್ಗೆ ದೇವ್ರು ಇಷ್ಟು ಕೊಟ್ಟಿದ್ದಾರೆ, ನನ್ನ ಗಂಡ ಇಷ್ಟು ನನ್ನ ನೋಡ್ಕೋತಾರೆ, ನನ್ನ ಮಕ್ಕಳು ಇಷ್ಟು ಓದ್ತಾರೆ, ನನ್ನ ಬಗ್ಗೆ ಕೇರ್ ಮಾಡ್ತಾರೆ, ದೇವ್ರು ನನಗಿಷ್ಟು ಆಸ್ತಿ ಕೊಟ್ಟಿದ್ದಾನೆ, ದೇವ್ರು ನನಗಿಷ್ಟು ಆರೋಗ್ಯ ಕೊಟ್ಟಿದ್ದಾನೆ, ನನ್ನ ರಿಲೇಟಿವ್ಸ್ ಇಷ್ಟು ಒಳ್ಳೆಯವರು, ಈ ರೀತಿ ನನಗೇನು ದೇವ್ರು ಕೊಟ್ಟಿದ್ದಾನೋ ಅದ್ರ ಬಗ್ಗೆ ನಾವು ಥ್ಯಾಂಕ್ಫುಲ್ ಆಗಿದ್ದರೆ ಎಷ್ಟು ನಾವು ಖುಷಿಯಾಗಿರ್ತೀವಿ ಗೊತ್ತಾ? ಬರೀ ನಮಗೇನು ಕೊಟ್ಟಿಲ್ಲ ಅನ್ನೋ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ, ದೇವ್ರು ಏನು ನಮಗೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ತುಂಬ ಲೈಫ್ ಸ್ಯಾಟಿಸ್ಫೈಡ್, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್, ಒಂಥರ ನೆಮ್ಮದಿ ಅನ್ನೋದು ಸಿಗುತ್ತೆ. ಎಷ್ಟೋ ದಿನ ಆಗುತ್ತಾ, ನಾವು ಈಗಲೂ ಕೆಲವು, ನಾನು ಯಾರು ಅಂತ ಮೆನ್ಷನ್ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ 23 ವರ್ಷಕ್ಕೆ ಒಬ್ಬ ವ್ಯಕ್ತಿ ಅವ್ರ ಮಗ 23 ವರ್ಷ, ನಮ್ಮ ಗೊತ್ತಿರೋರು ಆಯಿತಾ, ಒಂದು ಅಂಕಲ್ ಇದ್ದಾರೆ ಗೊತ್ತಿರೋರು, ಆ ಅಂಕಲ್ ಮಗ 23 ವರ್ಷ, 23 ವರ್ಷಕ್ಕೆ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾನೆ ಲಾಸ್ಟ್ ಮಂತು ಆಯಿತಾ. ಸೊ ಈ ರೀತಿ ಯಾವಾಗ ಡೆತ್ ಆಗುತ್ತೆ ಅಂತಲೇ ಗೊತ್ತಲ್ಲ, ಯಾವಾಗ ನಮ್ಮ ಟೈಮ್ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ಆದ್ದರಿಂದ ನಾವು ಇರೋಷ್ಟು ದಿನ ಆದಷ್ಟು ಖುಷಿಯಾಗಿದ್ಬಿಟ್ರೆ ನೆಮ್ಮದಿ ಲೈಫಿಂದ ಅಟ್ಲೀಸ್ಟ್ ನಾವು ಒಂದೆರಡು ವರ್ಷ ಜಾಸ್ತಿ ಬದುಕ್ತೀವಿ. ಈಗಲಿಂದನೇ ಆ ಪ್ರೆಷರ್ ತೊಗೊಂಡು ನನಗದಿಲ್ಲ, ನನಗಿದಿಲ್ಲ, ಅವ್ರು ಹಂಗೆ ಮಾಡಿದ್ರು, ನೆಗೆಟಿವ್ ಸೈಡೇ ನೋಡ್ತಾ ಇದ್ದರೆ ಇರೋ ಒಂದು 2 ವರ್ಷ ಕಡಿಮೆ ಮಾಡಿಕೊಂಡು ಅಥವಾ ಈಗಲೇ ಹಾರ್ಟ್ ಅಟ್ಯಾಕ್ ಬರ್ಸ್ಕೊಂಡು ಹೋಗ್ಬಿಡ್ತೀವಿ. ಅಷ್ಟು ಸ್ಟ್ರೆಸ್ ಲೈಫ್ನ ಲೀಡ್ ಮಾಡೋ ಬದಲು ನೆಮ್ಮದಿಯಾಗಿ 1 ವರ್ಷ 2 ವರ್ಷ ಇರೋದು ಬೆಸ್ಟು. ಸೊ ತುಂಬ ಸ್ಟ್ರೆಸ್ ತೊಗೋಬೇಡಿ, ನಿಮಗೇನಿದೆ ನಮಗೇನಿದೆ ಅದನ್ನು ನಾವು ಥ್ಯಾಂಕ್ಫುಲ್ಲಾಗಿರಬೇಕು, ಸ್ಯಾಟಿಸ್ಫ್ಯಾಕ್ಷನ್ ತೊಗೊಂಬಿಡ್ಬೇಕು. ತುಂಬ ಅದಿಲ್ಲ ಇದಿಲ್ಲ ಅಂತ ಕೊರಗೋ ಬದಲು ಆಯ್ತಪ್ಪ ನನಗಿಷ್ಟು ದೇವ್ರು ಕೊಟ್ಟಿದ್ದಾನೆ, ಸ್ಯಾಟಿಸ್ಫೈಡ್ ಆಗಿಬಿಟ್ಬಿಟ್ರೆ ಅದು ಎಂಡ್ಲೆಸ್. ಅದು ನೀವು ಬೇಕಾದ್ರೆ ನೀವು ನೋಡ್ಕೊಳ್ಳಿ, ದುಡ್ಡು ಎಷ್ಟನ ಇರಲಿ ಅದು ಎಂಡ್ಲೆಸ್ಸು. ಅಯ್ಯೋ ಇನ್ನೊಂದು ಸ್ವಲ್ಪ ಲಾಭ ಬರಲಿ, ಅಯ್ಯೋ ಇನ್ನೊಂದು ಸ್ವಲ್ಪ ಒಂದು ಕಾರ್ ತೊಗೊಂಡಿದ್ವಿ, ಅಯ್ಯೋ ಇನ್ನೊಂದು ತೊಗೊಳ್ಳೋಣ, ಏನೋ ಒಂದು ಮನೆ ಕಟ್ಟಿದ್ದೀವಿ, ಅಯ್ಯೋ ಇನ್ನೂ ಏನೋ ಮಾಡೋಣ, ಅದು ಎಂಡ್ಲೆಸ್ಸು. ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋ ಲೈಫು ಎಂಡ್ಲೆಸ್ಸು. ಆಮೇಲೆ ಏನೋ ಒಂದು ಅನ್ಕೋತೀವ, ಈಗ ಫಾರ್ ಎಕ್ಸಾಂಪಲ್ ನಾನು ಏನೋ ಒಂದು ಲೈಫಲ್ಲಿ ನನ್ನ ಕೆರಿಯರ್ ಓರಿಯೆಂಟೆಡ್ ಇದ್ದೆ, ಅದು ರೀಚ್ ಆದ್ರೇ ನಾವು ಎಂಜಾಯ್ ಮಾಡ್ತೀವಿ, ಆ ಗೋಲ್ ರೀಚ್ ಮಾಡಿದ್ರೇ ನಾನು ಎಂಜಾಯ್ ಮಾಡೋದು ಅನ್ನೋದು ಸುಳ್ಳು. ಎಂಜಾಯ್ your path ಅಂತ ಹೇಳ್ತೀವಿ. ಅಲ್ಲಿ ಸಕ್ಸಸ್ ಸಿಗುತ್ತಾ, ಫೇಲ್ಯೂರ್ ನಾವು ಫೇಲ್ ಆಗ್ತೀವ, ಸಕ್ಸಸ್ ರೇಟ್ ಎಷ್ಟು, ಫೇಲ್ಯೂರ್ ರೇಟು ಎಲ್ಲ ಡಿಪೆಂಡ್ ಆಗೋದು ನಾವು ಏನು ಗೋಲ್ ಇಟ್ಕೊಂಡಿದ್ದೀವಿ, ಯಾವ ಪಾತ್ನ ಫಾಲೋ ಮಾಡ್ತಿದ್ದೀವಿ ಅನ್ನೋದು. ಸೊ ಈಗ ಏನೋ ಒಬ್ರು ಜೆಂಟ್ಸ್ ಇರ್ಬೋದು, ಲೇಡೀಸ್ ಇರ್ಬೋದು. ಲೇಡೀಸ್ ಏನು ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಕೋಬೇಕು, ಅಥವಾ ತುಂಬ ಓದಿದರೆ, ವರ್ಕ್ ಮಾಡ್ತಾಯಿದ್ರೆ, ಅಯ್ಯೋ ನನ್ನ ಕೆರಿಯರ್ಲಿ ಏನೋ ರೀಚ್ ಆಗಬೇಕು ಅಂತ ಇರ್ತೀವಿ. ಸೊ ಅಲ್ಲಿಗೆ ರೀಚ್ ಆಗೋಕ್ಕೆ ನಾವು ಏನು ಪಾತಲ್ಲಿ ಹೋಗ್ತಾ ಇರ್ತೀವಿ ಅದನ್ನು ಎಂಜಾಯ್ ಮಾಡಬೇಕು. ಒಂದೊಂದು ದಿನಾನೂ ಎಂಜಾಯ್ ಮಾಡ್ಕೊಂಡು ಹೋದರೆ, happiness comes from our journey, not from the success ಅಂತ ಹೇಳ್ತಾರೆ. ಅಂದರೆ ನಾವೇನು ಲೈಫ್ ಲೀಡ್ ಮಾಡ್ತಾ ಇದ್ದೀವಿ, ಇದರಿಂದ ನಮಗೆ ಖುಷಿ ಸಿಗುತ್ತೆ. ಅದೇನೋ ಒಂದು ನಂಗೆ ಸಿಕ್ಬಿಡ್ತು. ಈಗ ಫಾರ್ ಎಕ್ಸಾಂಪಲ್, ನಾವು ಟಿಪಿಕಲ್ ವೈಫ್ಗಳು, ಹೆಂಗಸರೆಲ್ಲ ಏನೋ ಒಂದು ಹೊಸ ಬಟ್ಟೆ ಸಿಕ್ತು, ಏನೋ ಒಂದು ಹೊಸ ಗೋಲ್ಡ್ ಸಿಕ್ಕಿದ ತಕ್ಷಣ ಖುಷಿ ಪಡೋದು. ಇದಕ್ಕಿಂತ ನಾವು ಪ್ರತಿ ದಿನಾನೂ ಖುಷಿಯಾಗಿದ್ಬಿಟ್ರೆ, ಅದೇನೋ ಒಂದು ಸಣ್ಣ ಪುಟ್ಟದಕ್ಕೆಲ್ಲ ಮೆಟೀರಿಯಲಿಸ್ಟಿಕ್ ಹ್ಯಾಪಿನೆಸ್ ಅಂತಾರೆ. ಏನೋ ಸಿಕ್ಕಿದ ತಕ್ಷಣ ಖುಷಿ ಖುಷಿ ಆಗುತ್ತೆ, ಇಲ್ಲ ಅಂತಲ್ಲ, ಆಬ್ವಿಯಸ್ಲಿ ಆಗುತ್ತೆ. ಬಟ್ ಅದರಿಂದನೇ ನಮಗೆ ಖುಷಿ ಡಿಪೆಂಡ್ ಆಗುತ್ತೆ, ಅದು ತಪ್ಪು. ಅದು ಸಿಕ್ಕಿದ್ರೆ ನಾನು ಖುಷಿಯಾಗಿರ್ತೀನಿ, ಅದು ತಪ್ಪು. ಇಲ್ಲ, ನಿಮ್ಗೆ ಹುಷಾರೇ ಇಲ್ಲ, ನಿಮ್ಗೆ ಯಾರಾನ ಒಂದು ಗೋಲ್ಡ್ ನೆಕ್ಲೆಸ್ ಕೊಟ್ಟರೆ ನೀವು ಖುಷಿಯಾಗಿರ್ತೀರಾ? ಸೊ ಪ್ರೆಸೆಂಟ್ಲಿ ನಾನು ಆರೋಗ್ಯವಾಗಿದ್ದೀನಿ. ನನ್ನ ತಲೆಯಲ್ಲಂತೂ ಅದೇ ಇರೋದು, ನಾನು ಆರೋಗ್ಯವಾಗಿದ್ದೀನಿ, ನಾನು ಯಾರಿಗೂ ಭಾರವಾಗಿಲ್ಲ, ಯಾರಿಗೂ ಬರ್ಡನ್ ಅಂತೂ ಕೊಡ್ತಿಲ್ಲ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ದೇವ್ರು ನನಗಿಷ್ಟು ಇಂಡಿಪೆಂಡೆನ್ಸಿ ಕೊಟ್ಟಿದ್ದಾನೆ, ಇದರಿಂದ ನಾನು ಖುಷಿಯಾಗಿರ್ತೀನಿ. ಆಮೇಲೆ ನೆಕ್ಸ್ಟು ಇನ್ನೊಂದು ತುಂಬ ವರ್ಸ್ಟ್ ಥಿಂಗು ಎಲ್ಲರೂ ಮಾಡೋದು, ಜೆಂಟ್ಸು ಲೇಡಿ ಸುಮಾರು ಜನ ಮಾಡೋದು ಕಂಪ್ಯಾರಿಸನ್. ನಾವು ಹೀಗಿದ್ದೀವಿ, ಅವರು ಹಾಗಿದ್ದಾರೆ, ಅವ್ರು ಅದನ್ನು ತೊಗೊಂಡ್ರು, ನಾವು ಇದನ್ನು ತೊಗೊಂಡಿಲ್ಲ, ಅವ್ರು ಆ ಸ್ಟೇಟಸಲ್ಲಿದ್ದಾರೆ, ನಾವು ಈ ಥರ ಹೋಗ್ತಾ ಹೋದರೆ ಎಂಥ 1000 ಮಿಲಿಯನ್ ಕ್ರೋರ್ಸ್ ಇರೋರು ಕೂಡ ಇನ್ನೊಂದು 1001 ಮಿಲಿಯನ್ ಕ್ರೋರ್ಸ್ ಇರೋರ ಜೊತೆ ಕಂಪೇರ್ ಮಾಡ್ಕೋಬೇಕು. ಸೊ ಅವನು ಆ ಥರ ಇದ್ದಾನೆ ಅಂತ. ಅದನ್ನು ಫಸ್ಟ್ ನಮ್ಮ ಲೈಫ್ಲಿಂದ ತೆಗೆದ್ಬಿಡ್ಬೇಕು. ಕಂಪ್ಯಾರಿಸನ್ ಅನ್ನೋದು ಮಾಡೋಕ್ಕೆ ಹೋಗಬಾರ್ದು. ಇಂಪ್ರೂವ್ಮೆಂಟ್ ಇರಬೇಕು, ಡೆಫಿನೆಟ್ಲಿ ಇಂಪ್ರೂವ್ಮೆಂಟ್ ಇರಬೇಕು. ಒಬ್ಬರನ್ನ ನೋಡಿ ಕಲಿತು ಇಂಪ್ರೂವ್ ಮಾಡ್ಕೋಬೋದು, ಅದನ್ನು ಕಂಪ್ಯಾರಿಸನ್ ಅಂತ ಹೇಳಲ್ಲ. ಹೊಟ್ಟೆ ಉರ್ಕೊಂಡು ಅವ್ರಿಗೆ ಅಷ್ಟೊಂದಿದೆ ನಮಗಿಲ್ಲ ಅಂತ ಕಂಪೇರ್ ಮಾಡಿಕೊಂಡು ಒಂಥರ ಕೊರಗೋದಿದೆಯಲ್ಲ, ಅದು ತುಂಬ ರಾಂಗು. ಸೊ ಕಲಿಯೋದು, ಇಂಪ್ರೂವ್ಮೆಂಟ್ ಅನ್ನೋದು ಆಬ್ವಿಯಸ್. ಈಗ ಫಾರ್ ಎಕ್ಸಾಂಪಲ್ ನಾವು ಟೀಚಿಂಗ್ ಫೀಲ್ಡಲ್ಲಿ ಇದ್ದೀವಿ ಅಂದರೆ ಒಬ್ಬರನ್ನ ನೋಡಿ ಕಲಿತಾ ಇರ್ತೀವಿ, ಇಂಪ್ರೂವ್ ಮಾಡ್ಕೋತಾ ಇರ್ತೀವಿ ನಮ್ಮ ಕೆರಿಯರು, ನಮ್ಮ ಟೀಚಿಂಗ್ ಸ್ಕಿಲ್ಸು ಏನೋ ಒಂದು ನೋಡಿ ಕಲಿತಾ ಇರ್ತೀವಿ. ಅದು ಬೇಕು ಲೈಫಲ್ಲಿ, ಅದು ಇಂಪಾರ್ಟೆಂಟು. ನಾವು ಗ್ರೋತ್ ಆಗೋಕೆ ಅದು ಬೇಕು. ಅಯ್ಯೋ ಅವ್ರಿಗೆ ಪ್ರಮೋಷನ್ ಆಗೋಯ್ತು, ಅಯ್ಯೋ ಅವ್ರಿಗೆ ಮನೆ ಕಟ್ಬಿಟ್ಟೆ, ಈ ಥರ ಹೊಟ್ಟೆ ಕಿಚ್ಚು ಪಡ್ತಾಯಿದ್ರೆ ಎಷ್ಟು ದಿನ ನೀವು ಖುಷಿಯಾಗಿರ್ತೀರ? ಇರೋಷ್ಟು ದಿನಾನೂ ಆರೋಗ್ಯನೂ ಹಾಳು ಮಾಡ್ಕೋತೀರ, ನೆಮ್ಮದಿನೂ ಹಾಳು ಮಾಡ್ಕೊತೀರ. ಇದನ್ನು ನಾನು ಯಾವಾಗಲೂ ಇದೆಲ್ಲ ಬಿಟ್ಟಾಕ್ಬಿಟ್ಟೆ. ಅದಕ್ಕೇ ನಾನೇನು ಫಾಲೋ ಮಾಡ್ತಿದ್ದೀನಿ, ಸಣ್ಣ ಪುಟ್ಟ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಿ, ಇವತ್ತಿಂದನೇ ನಿಮ್ಗೇನಿದೆ ನೀವು ಅದರಲ್ಲೇ ಖುಷಿ ಪಡಿ. ಆಮೇಲೆ ದೇವ್ರು ನಿಮ್ಗೇನು ಪಾಸಿಟಿವ್ ಕೊಟ್ಟಿದ್ದಾನೆ, ಎಲ್ಲರಲ್ಲೂ ಪಾಸಿಟಿವ್ಸ್ ನೋಡಿ. ನಾವೇನು ಮಾಡ್ತೀವಿ ಗೊತ್ತಾ, ಅಯ್ಯೋ ಅವಳು ನನಗೆ ಈ ಥರ ಅಂದ್ಬಿಟ್ಲು ಅನ್ನೋ ಬದಲು ಎಷ್ಟು ಏನೋ ಒಂದು ಒಬ್ಬರಲ್ಲಿ ಏನೋ ಒಂದು ಪಾಸಿಟಿವ್ ಇರುತ್ತೆ, ಅದನ್ನು ನೋಡೋಕೆ ಟ್ರೈ ಮಾಡಿ. ಇನ್ನೊಂದೇನು ಗೊತ್ತಾ, ನನ್ನ ಲೈಫಲ್ಲೂ ಕೂಡ ತುಂಬ ನೆಗೆಟಿವ್ ಪರ್ಸನ್ಸ್ ಇರ್ತಾರೆ. ನೆಗೆಟಿವ್ ಅಂದರೆ ಒಂಥರ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಅವ್ರನ್ನ ಅವಾಯ್ಡ್ ಮಾಡಿಬಿಡಿ. ಬೆಸ್ಟ್ ಅವರು ಸರ್ಕ್ಯಾಸ್ಟಿಕ್ ಪರ್ಸನ್ಸ್ ಅಂತ ಹೇಳ್ತೀವಿ. ಅವ್ರಿಗೆ ನೆಗೆಟಿವಿಟಿ ಬಿಟ್ಟು ಇನ್ನೇನೂ ಇಲ್ಲ. ನೀವು ಯಾವ ಜನಗಳ ಮಧ್ಯೆ ಇರ್ತೀರ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ಇನ್ ಕೇಸ್ ನೀವು ಆಪ್ಷನ್ನೇ ಇಲ್ಲ, ಈಗ ನೋಡಿ ನಾವು ಒಂದು ಜಾಗದಲ್ಲಿ ಕೆಲಸ ಮಾಡ್ತಿರ್ತೀವಿ, ನಮ್ಮ ರಿಲೇಟಿವ್ಸ್ ಇರ್ಬೋದು, ಯಾರೋ ಒಬ್ಬರು ನಮ್ಮ ರಿಲೇಟಿವ್ಸ್, ಯಾರೋ ನಿಮ್ಮ ರಿಲೇಟಿವ್ಸ್ ಇರ್ಬೋದು, ತುಂಬ ನೆಗೆಟಿವ್ ಅವರು, ನಿಮ್ಮ ಬಗ್ಗೆ ತುಂಬ ಆಡ್ಕೊಳ್ಳೋದು ಆ ಥರ ಎಲ್ಲ ಜಸ್ಟ್ ಅವಾಯ್ಡ್ ಮಾಡಿ, ಇಗ್ನೋರ್ ಮಾಡಿ.
ತುಂಬಾ ಅದು ಬೆಸ್ಟ್ ಅದು ಥಿಂಗ್. ಇಲ್ಲ ಅವ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡ್ರೆ ಅವ್ರು ಏನು ಅಂದ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ ಅಂದರೆ, ಅವ್ರೇನೋ ಅಂದ್ಕೊಂಡಿರ್ತಾರೆ, ಅಯ್ಯೋ ಇವಳು ಬೆಳಿಬಾರ್ದು, ಇವರು ಅಂದರೆ ಹಾಳಾಗೋಗ್ಬೇಕು, ತುಂಬ ಲೈಫಲ್ಲಿ ಉದ್ಧಾರ ಆಗಬಾರ್ದು, ಈ ಥರ ಎಲ್ಲ ಅಂದ್ಕೊಂಡಿರ್ತಾರೆ. ಅದನ್ನು ನೀವು ಅವ್ರಿಗೆ ನೀಟಾಗಿ ಸಾತ್ಸಂಗ್ ಕೊಟ್ಟಂಗಾಗುತ್ತೆ. ಅವ್ರನ್ನ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ ನಿಮ್ಮ ಗೋಲ್ ಏನಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ. ಈ ನೀವು ಟಿಪಿಕಲ್ ಹೌಸ್ ವೈಫ್ ಆದರೂ ಅಷ್ಟೇ, ಹೌಸ್ ವೈಫ್ ಆದರೂ ಅಷ್ಟೇ, ನಮಗೇನೂ ಕೆಲಸ ಇಲ್ಲ, ನಿಮಗೆ ಜಾಸ್ತಿ ಆ್ಯಕ್ಚುಲಿ ಕೆಲಸ ಇರೋದು. ಮನೆ ಎಷ್ಟು ನೀಟಾಗಿ ಇಟ್ಕೊಳ್ಳೋದಿರುತ್ತೆ, ಎಲ್ಲರದ್ದು ಆರೋಗ್ಯ ನೋಡ್ಕೋಬೇಕಾಗತ್ತೆ. ಆಮೇಲೆ ನಿಮ್ಮದು ನೆಕ್ಸ್ಟ್ ಡೇ ಏನು ಅಂತ ಪ್ಲ್ಯಾನ್ ಮಾಡ್ಕೊಂಡು ನಿಮ್ಮನ್ನು ನೀವು ಬ್ಯುಸಿ ಮಾಡ್ಕೊಳ್ಳಿ. ಹೇಗೆ ನಾನು ಪ್ರತಿಯೊಬ್ಬರಿಗೂ ಒಂದು ಹಾಬಿ ಅಂತ ಇಟ್ಕೊಬೇಕು. ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದರ ಹಾಬಿನ ಚೂಸ್ ಮಾಡಿಕೊಂಡು ನಿಮ್ಮನ್ನು ನೀವು ಅದರಲ್ಲಿ ತೊಡಸ್ಕೋಬೇಕು. ಓ ಇವ್ರು ಆ ಥರ ಅಂದರು, ಏನು ಗೊತ್ತಾ, ಪ್ರಾಕ್ಟಿಕಲಿ ಹೇಳಬೇಕು ಅಂದರೆ ಯಾರಾದರೂ ಏನಾದರೂ ಅಂದರೆ 1 ಅವರ್ ಬೇಜಾರಾಗುತ್ತೆ. ಸೊ ಅದನ್ನು ಅಲ್ಲಿಗೆ ಬಿಟ್ಬಿಡಬೇಕು. ಒಂದು ದಿನ, 2 ದಿನ, 3 ದಿನ ಅವ್ರ ಬಗ್ಗೆ ಅವ್ರು ನಿಮಗೆ ಏನೂ ಬೆಲೆ ಕೊಡ್ತಿಲ್ಲ, ಬಟ್ ನೀವು ನೋಡಿದ್ರೆ ಅವ್ರಿಗೆ ತುಂಬಾ ಬೆಲೆ ಕೊಡ್ತಾಯಿದ್ದೀರಾ ನಿಮ್ಮ ಜೀವನದಲ್ಲಿ. ಅವ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಅದು ಕರೆಕ್ಟಾಗಿ ನೀವೇ ಯೋಚನೆ ಮಾಡಿ. ನೆಕ್ಸ್ಟು ಇನ್ನೊಂದು, ನಾನು ಪರ್ಸ್ನಲಿ ನನಗೆ ಸಾಯಿಬಾಬಾ ಅಂದರೆ ತುಂಬಾ ಇಷ್ಟ ಆಯಿತಾ. ಅವ್ರ ಬುಕ್ಸ್ ಓದೋದು, ಅವ್ರ ಬಗ್ಗೆ ಸ್ವಲ್ಪ ನೋಡ್ತೀನಿ ವೀಡಿಯೋಸ್ ಎಲ್ಲನೂ. ಅದರಲ್ಲಿ ಏನಿರೋದಂದರೆ ಸಾಯಿಬಾಬಾ ಕೊಡೋದ್ರಲ್ಲಿ ಎಷ್ಟು ತೃಪ್ತಿ ಇದೆ ಗೊತ್ತಾ. ನಾವು ಅಂತೀವಿ ಅಯ್ಯೋ ನಮಗಿರಲಿ ನಮಗಿರಲಿ ಅಂತ, ಒಂದು ಏನೋ ಒಂದು ಸಣ್ಣದೇ ಒಂದು ನಾಯಿಗೇನೋ ಒಂದು ಬಿಸ್ಕೆಟ್ ಹಾಕಿ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಗೊತ್ತಾ. ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಇದೊಂಥರ ಮೈಥಾಲಜಿಕಲ್ ಅಂತ ಅನ್ಬೋದು, ನೀವು ಒಂಥರ ಏನೋ ಅನ್ಬೋದು, ಬಟ್ ನೀವು ಕೊಟ್ಟು ನೋಡಿ, ಹಸ್ದಿರೋರಿಗೆ ಅನ್ನ ಹಾಕಿ ನೋಡಿ. ಆಮೇಲೆ ಈ ನಾಯಿಗೇನೆ ಸುಮ್ಮನೆ ಒಂದು ಅರ್ಧ ಲೀಟ್ರ್ ನೀರು, ಅರ್ಧ ಲೀಟ್ರ್ ಹಾಲು ಹಾಕಿ ನೋಡಿ. ನಾನು ಎಷ್ಟು ಸತಿ ಮಾಡ್ತೀನಿ ಗೊತ್ತಾ, ನಾನು ವೀಡಿಯೋದಲ್ಲಿ ಹೇಳ್ಕೋಬೇಕು ಅಂತಲ್ಲ, ನನಗೇನಾದ್ರು ಅನಿಸ್ತಾ ನನಗೆ ಬೇಜಾರಾಗ್ತಿದೆ ಎಸ್ಪೆಷಲಿ, ಏನೋ ನನಗೇನೋ ಖುಷಿಯಾಗಿದೆ, ಬೇಜಾರಾದ ಈಗೆಲ್ಲ ನಾಯಿಗಳಿಗೆ ಮತ್ತು ಭಿಕ್ಷುಕರಿಗೆ ಏನಾದರೂ ಸುಮ್ಮನೆ ಕೊಟ್ಬಿಡ್ತಾ ಇರ್ತೀನಿ. ಮೊನ್ನೆನೂ ಅಷ್ಟೇ ಒಂದು ಬೇಕ್ರಿ ಹತ್ರ ಹೋಗಿದ್ದೆ. ನಾನು ಇನ್ಸಿಡೆಂಟ್ಸ್ ಶೇರ್ ಮಾಡ್ಕೋಬೇಕು ಅಂತಲ್ಲ, ಕೊಡೋದ್ರಲ್ಲಿ ಎಷ್ಟು ಖುಷಿ ಇದೆ ಅಂತ ಹೇಳ್ಕೊಡ್ತೀನಿ. ಆ ಒಂದು ಆಯಮ್ಮ ಏನೋ ಇದ್ಲು, ಒಂದು ವಯಸ್ಸು ಒಂದು 30 ವರ್ಷ ಇರ್ಬೋದು ಅವ್ರಿಗೆ, ಚಿಕ್ಕ ಮಗು ಬೇರೆ ಇತ್ತು, ತುಂಬ ಅಂದರೆ ಬಡವರು ಅಂತ ಅನಿಸುತ್ತೆ, ಒಳ್ಳೆ ಬಟ್ಟೆನೂ ಇರಲಿಲ್ಲ. ಏನಾದರೂ ಕೊಡಿ, ಏನಾದರೂ ಕೊಡಿ, ದುಡ್ಡು ಕೊಡಿ ಅಂದರು. ನನಗೆ ಅದು ಅವ್ರೋಗಿ ಅವ್ರು ನನಗೊಂಥರ ಡೌಟು, <laughs> ಅವ್ರು ಹೋಗ್ಬಿಟ್ಟು ಆ ದುಡ್ಡನ್ನ ಅವ್ರು ಕುಡ್ಕನ್ ಗಂಡನಿಗೆ ಅದು ಇದು ಕೊಟ್ಟು ನೀಟಾಗಿ 1 kg grapes, 1 kg apple 300-350 ರೂಪಾಯಿ ಖರ್ಚು ಮಾಡಿದೆ. ನಾನು ಈ ಮನೇಲಿ ಬಂದು ಹೇಳಲಿಲ್ಲ. ಈಗ ಏನಕ್ಕೆ ಹೇಳಬೇಕು ಅಂತ ಅನಿಸ್ತದೆ ಅಂದರೆ, ನನಗೆ ನಾನು ಹೇಗೆ ನಾನು ಖುಷಿಯಾಗಿರ್ತೀನಿ ಅಂತ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಅದು ಎಲ್ಲೋ ಹೋಗುತ್ತೆ. ಒಂದು ಡ್ರೆಸ್ ತೊಗೊಂಡ್ರೆ 1000 ರೂಪಾಯಿ ಹೋಯಿತು, ಕರೆಕ್ಟಾಗಿ 350 ರೂಪಾಯಿ ಒಂದು ಫ್ಯಾಮಿಲಿ ಏನೋ ಊಟ ಮಾಡುತ್ತೆ. ನನಗೆ ಆಮೇಲೆ ತುಂಬಾ ಒಳ್ಳೆತನ ಅದು ಆ ಥರ ಇದೆ ಅಂತ ಏನು ನಾನು ಹೇಳ್ಕೊತಾ ಇಲ್ಲ. ಸಣ್ಣ ಪುಟ್ಟ ಮಾಡೋದ್ರಿಂದನೂ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆಮೇಲೆ ನನಗೆ ಆ ಡೌಟು ಬರಲ್ಲ, ಆ ದುಡ್ಡನ್ನ ಏನಾದರೂ ಅವ್ರು ಕುಡಿದ್ಬಿಟ್ರೆ, ಅವ್ರ ಹಸ್ಬೆಂಡ್ ಕುಡಿದ್ರೆ, ಈ ಥರ ಏನೂ ಇಲ್ಲ. ಹಣ್ಣ ತಿಂತಾರ. ಆಮೇಲೆ ಅವ್ರು ಏನು ಕೇಳಿದ್ರು ಅಂದರೆ ಬೇಕ್ರಿ ಐಟಮ್ಸ್, ಪಪ್ಸು ಅದು ಇದು ಕೇಳಿದ್ರು. ನಾನು ಹೇಳಿದೆ ಇಲ್ಲ ಫ್ರೂಟ್ಸ್ ತೊಗೊಳ್ಳಿ, ಚಿಕ್ಕ ಮಗುಗೂ ಹೆಲ್ಪ್ ಆಗುತ್ತೆ ಅಂದರೆ 2 ವರ್ಷದ ಮಗು, ನಮಗೂ ಮಕ್ಳಿರ್ತಾರೆ, ಒಂಥರ ಕನೆಕ್ಷನ್ ಆಗಿಬಿಡುತ್ತೆ, ಆ ಥರ ಕೊಡಿಸ್ಬಿಟ್ಟೆ ಆಯಿತಾ. ಸೊ ಕೊಡೋದ್ರಲ್ಲೂ ಖುಷಿ ತುಂಬಾ ಇದೆ. ಆಮೇಲೆ ತುಂಬ ಪರ್ಫೆಕ್ಷನ್ಗೆ ಹೋಗೋಕ್ಕೆ ಹೋಗಬೇಡಿ. ನಾನು ಲೈಫಲ್ಲಿ ಇಷ್ಟೇ ಪರ್ಫೆಕ್ಟು ಅಂತ ಹೋಗಿದ್ರು ತುಂಬಾ ಒಂಥರ ನೋವಾದಂಗೆ ಆಗೋಗುತ್ತೆ.
ನಮ್ಮ ಇರೋ ಸರ್ಕಮ್ಸ್ಟೆನ್ಸಸ್ಸಲ್ಲಿ ನಾವೇನು ಮ್ಯಾಕ್ಸಿಮಮ್ ಮಾಡೋಕ್ಕಾಗುತ್ತೆ ಅಷ್ಟು ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಲೈಫ್ನ ನಿಮಗಿಂತ ಯಾರೂ ಚೆನ್ನಾಗಿ ಲೀಡ್ ಮಾಡೋಕ್ಕೆ ಸಾಧ್ಯ? ನಿಮ್ಮ ಲೈಫಲ್ಲಿ ನೀವೇನು ಕಷ್ಟಪಡ್ತಾ ಇದ್ದೀರಾ, ನೀವು ಏನು ಸುಖ ಇದೆ, ನಿಮಗೇನು ಕಷ್ಟ ಇದೆ, ನಿಮಗೇನು ಚಾಲೆಂಜಸ್ ಇದೆ, ನಿಮಗೆ ಮಾತ್ರನೇ ಗೊತ್ತು, ಬರೀ ನಿಮಗೆ ಮಾತ್ರನೇ ಗೊತ್ತು, ಕರೆಕ್ಟಾ? ನನ್ನ ಲೈಫಲ್ಲಿ ನನಗೇನು ಚಾಲೆಂಜಸ್ ಇದೆ, ನಾನು ಎದ್ದಿದ ತಕ್ಷಣ ಎಷ್ಟು ಮಾಡಬೇಕು, ಮಲ್ಕೊಳ್ಳೋ ಬೆಳಗ್ಗೆಯಿಂದ ಸಂಜೆವರೆಗೂ ನನಗೇನು ಚಾಲೆಂಜಸ್ ಇದೆ, ಎಷ್ಟು ಫಿಸಿಕಲ್ ಸ್ಟ್ರೈನ್ ಆಗ್ತಾ ಇರುತ್ತೆ, ಸೊ ಇದೆಲ್ಲ ನನಗೆ ಮಾತ್ರ ಗೊತ್ತು. ಸೊ ಅದಕ್ಕೆ ಪರ್ಫೆಕ್ಟಾಗಿ ನಾನು ಮಾಡಬೇಕು ಅಂತ ಹೋಗಕ್ಕೆ ಹೋಗಲ್ಲ. ಎಷ್ಟಾಗುತ್ತೋ ನಾನು ಮ್ಯಾಕ್ಸಿಮಮ್ ಬೆಸ್ಟ್ ಕೊಡೋಕ್ಕೆ ಟ್ರೈ ಮಾಡ್ಕೋಬೇಕು. ಆಗಲೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತೆ. ಈಗ ನೋಡಿ, ಈಗ ವ್ಲಾಗಲ್ಲೂ ತೋರಿಸ್ತಾ ಇದ್ದೀನಿ. ಅಂದರೆ ಶಾಪಿಂಗ್ ಮಾಡಿದ್ದೆ ಕಂಟ್ರಿ ಡಿಲೈಟಲ್ಲಿ, ತುಂಬಾ ಕಡಿಮೆ ಬೀಳುತ್ತೆ ಫ್ರೆಂಡ್ಸ್. ಇದೇನೋ ಪ್ರಮೋಷನ್ ವೀಡಿಯೋ ಅಲ್ಲ, ತುಂಬಾ ಅದು ಸ್ವಲ್ಪ ಅದು ಇದು ಐಟಮ್ಸ್ ಎಲ್ಲ ಖಾಲಿಯಾಗೋಗಿತ್ತು. ಸೊ ಅದಕ್ಕೆ ತರಿಸಿದ್ದೆ. ನೆಕ್ಸ್ಟು ನಾನು ಯಾವಾಗಿಂದ ಖುಷಿಯಾಗಿರಬೇಕು ಅಂತ ಇದೊಂದು 2 ಇಯರ್ಸಿಂದ ನಂದು ಈ ಟ್ರಾನ್ಸ್ಫಾರ್ಮೇಷನು. ಮತ್ತು ನಾನು ತಿರುಗಿ ನೋಡಲೇ ಇಲ್ಲ. ಈ ಥರನೇ ದಿನ ಸ್ಟಾರ್ಟಿಂಗೆ ನಾನು ಏನೋ ಎಲ್ಲ ಪರ್ಫೆಕ್ಟಾಗಿ ಖುಷಿಯಾಗಿದ್ಬಿಟ್ಟೆ ಅಂತಲ್ಲ, ನಾನು ಆ ಥರ ಇದ್ದವಳು, ತುಂಬ ಒಂಥರ ಹೆದ್ರುಕೊಂಡು ಆ ಥರ ಇದ್ದವಳು ಇಷ್ಟು ಧೈರ್ಯವಾಗಿ ಇಷ್ಟು ಖುಷಿ ಖುಷಿಯಾಗಿದ್ದೀನಿ ಅಂದರೆ ಗ್ರ್ಯಾಜುವಲಿ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಎಲ್ಲದರಲ್ಲೂ ಪಾಸಿಟಿವಿಟಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟೋ ಕಷ್ಟಗಳು ಬಂತು, ತುಂಬಾ ಹರ್ಡಲ್ಸ್ ಆಯಿತು. ನನ್ನ ಎಜುಕೇಷನಲ್ಲಿ ಆಗಿರ್ಬೋದು, ಎಷ್ಟೊಂದು ಒಂದು 4-5 ಪ್ಲೇಸಸಲ್ಲಿ ವರ್ಕ್ ಮಾಡಿರ್ತೀವಿ, ಅಲ್ಲೂ ಕೆಲವು ಎಕ್ಸ್ಪೀರಿಯನ್ಸಸ್ ತೊಗೊಳ್ತೀವಿ. ಇದರಿಂದ ನಾವು ಏನೋ ಒಂದು ಕಲಿಬೇಕು. ನಮಗೆ ನೆಗೆಟಿವ್ ಜೀವನದಲ್ಲಿ ಏನೋ ನೆಗೆಟಿವ್ ಆಗ್ತಾಯಿದೆ ಅಂದ್ರೂ ಏನಾದರೂ ಕಲಿಬೇಕಾಗತ್ತೆ. ಆಮೇಲೆ ಜೀವನದಲ್ಲಿ ಭಯ ಬಿಟ್ಬಿಡ್ಬೇಕು. ಈ ಫಾರ್ ಎಕ್ಸಾಂಪಲ್ ನೋಡಿ, ದಿನಗೂಲಿ ಮಾಡೋರು, ಕೆಲಸದವ್ರು ಮಾಡೋರು, ಅವ್ರಿಗೆ ಭಯನೇ ಇಲ್ಲ. ಗುರುರಾಜ್ ಕರ್ಜಿಗೆ ಅವ್ರದ್ದು ಸ್ಪೀಚಸ್ ಕೇಳ್ತಾ ಇರ್ತೀನಿ ನಾನು. ಅದರಲ್ಲಿ ಹೇಳ್ತಾರೆ ಅವರು, ಈ IT profession ಅವರು ಒಬ್ಬ ಇದ್ನಂತೆ ಬಾಂಬೆಯಲ್ಲಿ, ತಿಂಗ್ಳಿಗೆ 3 ಲಕ್ಷ ಸಂಪಾದನೆ ಮಾಡ್ತಿದ್ನಂತೆ. ಅವನಿಗೆ ಕೆಲಸ ರಿಸೆಷನ್ ಏನೋ ಆಗೋಯ್ತು ಅಂದರೆ ಕೆಲಸದಿಂದ ತೆಗ್ದಿದ್ದು ನೆಕ್ಸ್ಟ್ ಡೇನೇ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ IT profession ಅವರು. ಅದೇ ಈ ದಿನಗೂಲಿ ಮಾಡೋರು, ಕೆಲಸದವ್ರಿಗೆಲ್ಲ ಅವ್ರಿಗೇನೋ ಕೆಲಸ ಹೋಗುತ್ತೆ ಅಂತ ಭಯನೇ ಇಲ್ಲ ನೋಡಿ. ನೀವಿಲ್ವಾ ಇನ್ನೊಂದು ಕಡೆ. ಅದಕ್ಕೇ ನಿಮ್ಮ ಮಕ್ಳಿಗೂ ಅಷ್ಟೇ, ನಾವನ ಅಷ್ಟೇ, ಭಯದಿಂದ ಅಲ್ಲ, ನೀವೇನೋ ಇಷ್ಟು ಪರ್ಸೆಂಟೇಜ್ ತೆಗೆದ್ರೇ ನೀನು ಇದು, ನಿನ್ನ ಪರ್ಸೆಂಟೇಜ್ ತೆಗ್ದಿಲ್ಲ ಅಂದರೆ ನೀನು ಯಾವುದಕ್ಕೂ ಲಾಯಕ್ಕಿಲ್ಲ, ಈ ಥರ ಹೇಳೋದಲ್ಲ. ಲೈಫ್ನ ಹೆಂಗೆ ಲೀಡ್ ಮಾಡ್ಕೋಬೇಕು, ಲೈಫ್ ಸ್ಕಿಲ್ಸ್ ಹೇಳ್ಕೊಡ್ಬೇಕು. ನೀನು ಹೆಂಗೆ ಲೈಫ್ ಲೀಡ್ ಮಾಡಬೇಕು, ಕಷ್ಟ ಬಂದರೆ ಹೆಂಗೆ, ಸುಖ ಬಂದರೆ ಹೆಂಗೆ, ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು, ಪ್ರೆಷರ್ನ ಹೆಂಗೆ ಟಾಲ್ರೇಟ್ ಮಾಡಬೇಕು. ಆ ಕೋಟಾದಲ್ಲೆಲ್ಲ ನಾನು ನೋಡ್ತಾ ಇರ್ತೀನಿ. ನಾವು ಎಜುಕೇಷನ್ ಫೀಲ್ಡ್ ಇರೋದ್ರಿಂದ ನೀಟು, IITಗೆಲ್ಲ ಟ್ರೈನ್ ಮಾಡೋದ್ರಿಂದ ಕೋಟಾದಲ್ಲಿ ಎಷ್ಟು ಜನ ಸೂಸೈಡ್ ಮಾಡ್ಕೊಡ್ತಾ ಇರ್ತಾರೆ. ಅದಕ್ಕೆಲ್ಲ ಏನು ಹೇಳಿ, ಮಾರಲ್ ಸಪೋರ್ಟು ಕರೆಕ್ಟಾಗಿ ಹೆದರಿಕೆ ಅನ್ನೋದು ತೆಗೆದ್ಬಿಟ್ಟು ಪೇರೆಂಟ್ಸ್ ಮಾರಲ್ ಸಪೋರ್ಟ್ನ ಕೊಡಬೇಕು, ಧೈರ್ಯ ತುಂಬಿಸ್ಬೇಕು ಮಕ್ಕಳಿಗೆ. ಪರ್ಸೆಂಟೇಜ್ ಬರದೇ ಇರೋರು ಕೂಡ ಎಷ್ಟು ಲಕ್ಷಗಟ್ಟಲೆ ಸಂಪಾದನೆ ಮಾಡ್ಕೋತಾ ಇದ್ದಾರೆ. ನಮ್ಮ ರಿಲೇಟಿವ್ಸ್ ಅಷ್ಟೇ, ಏನೂ ಓದಿಲ್ಲ, ತಿಂಗ್ಳಿಗೆ 3 ಲಕ್ಷ 4 ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಹಾಗಂತ ಓದಲೇಬಾರ್ದು ಅಂತಲ್ಲ, ಎಜುಕೇಷನು ಇಂಪಾರ್ಟೆಂಟೇ. ಅದರ ಜೊತೆಗೆ ಅವ್ರಿಗೆ ಧೈರ್ಯ, ರಿಮೂವ್ ಫಿಯರ್, ಆ ಧೈರ್ಯ ತಂದುಬಿಟ್ರೆ ಮಾತ್ರ ಎಲ್ಲಿ ಹೋದರೂ ಬದುಕೋತಾರೆ ಅವರು. ಆಮೇಲೆ ಎಲ್ಲದರಲ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಮತ್ತು ನಿಮ್ಮ ಅಟ್ಮಾಸ್ಫಿಯರ್ನ ಖುಷಿ ಖುಷಿಯಾಗಿಡೋದು.
ಏನಾದರೂ ಜೋಕ್ ಬಂದರೆ ಎಷ್ಟು ನಗ್ತೀನಿ ಅಂದರೆ, ನಮ್ಮ ಅತ್ತೆನೂ ಅಷ್ಟೇ, ಏನು ನಗ್ತಾ ಇರ್ತೀಯ ನಿನ್ನ ನೋಡಿ ನಾನು ನಗಬೇಕು ಅಂತಿರ್ತಾರೆ. ಸೊ ಆ ಹಸ್ಬೆಂಡೂ ಅಷ್ಟೇ. ಈ ರೀತಿ ಖುಷಿಯಾಗಿ ಇದ್ಬಿಡಿ ಫ್ರೆಂಡ್ಸ್. ಎಷ್ಟು ದಿನ ನರಳ್ಕೊಂಡೇ ಇರ್ತೀರ? ಆಮೇಲೆ ಒಂದೊಂದು ದಿನ ಹೋಗೋದು ತುಂಬ ಕಷ್ಟ ಆಗೋಗುತ್ತೆ. ಅಯ್ಯೋ ಇವತ್ತು ಕಳಿಬೇಕಲ್ಲ ಅನ್ನೋ ಲೆವೆಲ್ಗೆ ಆಗ್ಬಿಡುತ್ತೆ. ಖುಷಿ ಖುಷಿಯಾಗಿದ್ದರೆ ಬೆಳಗ್ಗೆ ಯಾವುದೋ ಸಂಜೆ ಯಾವುದೋ, ಮಕ್ಕಳಿದ್ರೆ ನೋಡಿ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತೀವಿ. ಏನಕ್ಕೆ ಹೇಳಿ? ನಾವು ಖುಷಿ ಖುಷಿಯಾಗಿ ಇದ್ಬಿಡ್ತೀವಿ ಅವ್ರ ಜೊತೆ, ಏನು ಯೋಚನೆ ಮಾಡಲ್ಲ. ಮಕ್ಕಳು ಅಷ್ಟೇ, ಬೆಳಗ್ಗೆ ಯಾವುದೋ ಸಂಜೆ ಯಾವುದೋ ಅವ್ರಿಗೆ ಯಾವ ಯೋಚನೆನೂ ಇಲ್ಲ. ಪ್ಲ್ಯಾನ್ಸ್ ಇರಬೇಕು, ಕಮಿಟ್ಮೆಂಟ್ಸ್ ಇರಬೇಕು, ರೆಸ್ಪಾನ್ಸಿಬಿಲಿಟಿ ಇರಬೇಕು. ಅದರ ಜೊತೆಗೆ ಲೈಫ್ನ ಎಂಜಾಯ್ ಮಾಡೋದು ಕಲಿಬೇಕು. ಇಲ್ಲ ಅಂದರೆ ತುಂಬ ಒಂಥರ ಮಂಕ ಜೀವನ ಆಗೋಗ್ಬಿಡುತ್ತೆ. ನಾನು ಹೇಳ್ದಂಗೆ ಎಷ್ಟೊಂದು ನೋಡ್ತಾ ಇರ್ತೀವಿ, ಎಷ್ಟೊಂದು ಜನಕ್ಕೆ. ನನ್ನ ಕ್ಲೋಸ್ ಫ್ರೆಂಡ್ಗೆ ಕ್ಯಾನ್ಸರು ಅಂತ ಹೇಳಿದ್ದೆ. ಅವಳು ಅದನ್ನು ಎಷ್ಟು ಖುಷಿಯಾಗಿ, ಅಂದರೆ ಖುಷಿಯಾಗಿ ಇನ್ the sense ಧೈರ್ಯದಿಂದ ಫೇಸ್ ಮಾಡಿದ್ಲು ಗೊತ್ತಾ. ಅವಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇತ್ತು, ಅವರ ಹೆರಿಡಿಟ್ರಿ ಇತ್ತು, ಅವರ ಅಮ್ಮನಿಂದ ಎಲ್ಲ ಹೆರಿಡಿಟ್ರಿ ಬಂದಿತ್ತು. ಅವಳೇನೋ ಕುಗ್ಬಿಡೋದು, ಅವಳಿಂದನೂ ಎಷ್ಟು ಕಲಿತೆ ಗೊತ್ತಾ ನಾನು. ಒಂದು ಕೀಮೋಥೆರಪಿ ಮಾಡ್ಕೊಳ್ಬೇಕಾದ್ರೆ ವಾರ ವಾರನೂ ಹೋಗೋದು, ಎಷ್ಟು ನೋವು ಅದೆಲ್ಲ, ಕೂದಲು ಉದ್ರೋಯ್ತು. ಒಂದು ಹೆಣ್ಮಗಳಿಗೆ ಕೂದಲೆಲ್ಲ ಉದ್ರೋಗೋದು ಅಂತ ಎಷ್ಟು ಹೇಳಿ. ಆಮೇಲೆ ಫುಲ್ ಶೇವ್ ಮಾಡ್ಕೊಂಡ್ಲು ಕೂದಲೆಲ್ಲ. ಫುಲ್ ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ಅವಳು ಎಷ್ಟು ನನಗೆ ಮೋಟಿವೇಟ್ ಮಾಡಿದ್ಲು ಅಂದರೆ, ಲೈಫ್ ಇಷ್ಟೇ, ನಾವು ಏನೋ ಸಣ್ಣದಕ್ಕೂ ಏನೋ ದೊಡ್ಡ ವಿಷಯ ಆಗಿ ಮಾಡ್ಕೊತಾ ಇರ್ತೀವಿ. ಅವರೆಲ್ಲ ಇನ್ಸ್ಪಿರೇಷನ್ನು ನಮಗೆ. ಆರಾಮಾಗಿ ತೊಗೊಂಡ್ಲು, ಹೋಗ್ತಾಯಿದ್ಲು. ಕೀಮೋಥೆರಪಿ ಎಷ್ಟು ಪೇನು ಆದರೂ ಕೂಡ ನನ್ನ B.Ed friend ಅವಳು ಬರ್ತಿದ್ಲು ಖುಷಿಯಾಗಿ. ಎಕ್ಸಾಮು ಬರೆದಿದ್ದಾಳೆ. ನಾವೆಲ್ಲ ಎಷ್ಟು ಮಾರಲ್ ಸಪೋರ್ಟ್ ಕೊಡ್ತಿದ್ವಿ. ನಾನು ಓದಿದ್ದೆಲ್ಲ ಫೋನಲ್ಲಿ ಅವಳಿಗೆ ಹೇಳ್ತಿದ್ದೆ, ಈ ಥರ ಕೀ ಪಾಯಿಂಟ್ಸ್ ಬರೆದ್ಬಿಡು, ಈ ಥರ ಮಾಡು ಅಂತ ಎಲ್ಲ ಎಕ್ಸಾಮಲ್ಲಿ ಹೆಲ್ಪ್ ಮಾಡ್ತಾಯಿದ್ವಿ. ನಾವೆಲ್ಲ 3 ಜನ ಫ್ರೆಂಡ್ಸ್ ಇದ್ವಿ ನಾವು. ಈಗಲೂ ನೆನೆಸ್ಕೊಂಡ್ರೆ, ನಾವು ಮೊನ್ನೆನೂ ಮೀಟ್ ಮಾಡೋಕ್ಕೆ ಹೋಗಿದ್ವಿ, ಅದು B.Ed ಮಾರ್ಕ್ಸ್ಗಳೆಲ್ಲ ತರಕ್ಕೆ ಹೋಗಿದ್ವಲ್ಲ, ಮೀಟ್ ಮಾಡೋಕ್ಕೆ ಹೋಗಿದ್ವಿ. ಎಷ್ಟು ಖುಷಿ ಆಯಿತು ಅವಳನ್ನ ನೋಡಿದ್ರೆ. ಅದೇ ಅಂತಿದ್ದೆ, ನೀನೊಂಥರ ಒಳ್ಳೆ ಮೋಟಿವೇಶನ್ನು, ಎಷ್ಟು ಧೈರ್ಯವಾಗಿ ಫೇಸ್ ಮಾಡಿದೆ ಅದನ್ನು. ಒಂದು 6 ಮಂತ್ಸಲ್ಲಿ ನೀಟಾಗಿ ಕ್ಯೂರ್ ಮಾಡ್ಕೊಂಡ್ಲು. ಈಗ ಮತ್ತೆ ಅವಳಿಗೆ ಕೂದಲು ಬಂದಿದೆ, ತುಂಬ ಖುಷಿಯಾಗಿದ್ದಾಳೆ. ಸೊ ಆದ್ದರಿಂದ ಖುಷಿಯಾಗಿರಿ ಫ್ರೆಂಡ್ಸ್, ಲೈಫ್ನ ಎಂಜಾಯ್ ಮಾಡಿ. ನನ್ನ ವೀಡಿಯೋದಿಂದ ಸ್ವಲ್ಪ ನಾನು ಮೋಟಿವೇಶನ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸ್ ಜೊತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಖುಷಿ ಖುಷಿಯಾಗಿ ಇರಿ.